ಕಮಿಟಿ ಸಭೆಯಲ್ಲಿ ಯಾವ ರೀತಿಯ ಚರ್ಚೆಗಳಾಯಿತು ಅದನ್ನು ಸ್ವಲ್ಪ ಹೇಳಿ ಸರ್.
ಬಗರ್ಹುಕುಂ ಕಮಿಟಿದು ಹಿಂದೆ ಒಂದು ಸಭೆ ಮಾಡಿದ್ದೀವಿ. ಆನಂತರ ನಮ್ಮ ಸದಸ್ಯರುಗಳೆಲ್ಲ ಚರ್ಚೆ ಮಾಡಿದರು. ಈಗ ಬಗರ್ಹುಕುಂ ಕಮಿಟಿಯ ನಮ್ಮೆಲ್ಲ ಸದಸ್ಯರು ಕೂರಿಸಿ, ತಹಶೀಲ್ದಾರ್, ವಿ ಎ, ಆರ್ ಎಗಳೆಲ್ಲ ಕೂರಿಸಿ ಮುಂದಿನ ಪ್ರೋಗ್ರೆಸ್ಸಿಗಾಗಿ ಚರ್ಚೆ ಮಾಡಿದ್ದೀನಿ. ಅದನ್ನು ಈಗಾಗಲೇ ಹೋಬಳಿ ಮಟ್ಟದಲ್ಲಿ ಒಂದೊಂದು ಏನೇನಿದೆ ಅವೆಲ್ಲವನ್ನು ತಗೊಬಂದು ಕೊಟ್ಟು ಮುಂದಿನ ದಿವಸ ಏನೇನು ಆಗಬೇಕನ್ನೋದು ಮಾಡಿದ್ದೀವಿ. ಜೊತೆಗೆ ಫಾರೆಸ್ಟ್ ಇಲಾಖೆಯ ಸ್ವಲ್ಪ ತಕರಾರು ಇದೆ. ಅವ್ರು ನಮ್ಮದು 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 ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಅವ್ರ ತಕರಾರು ಇದ್ದರೆ ಇಲ್ಲದೇ ಇರಲಿ, ನಾನು ಕ ಎಲ್ಲ ಹೋಗಿದ್ದೆಲ್ಲ ವಾಪಸ್ ಏನಾದ್ರು ಹಿಂದೆ ಹೋಗಿದ್ರೆ ಅಷ್ಟು ವಾಪಸ್ ತರಬೇಕು ಅಂತ ಹೇಳಿದ್ದೀನಿ. ತಗೊಬಂದು ಡಿ ಎಫ್ ಒ, ಎರಡು D F O, wild life D F O, regular D F ಒನ್ನು ಕೂರಿಸಿ, ಆರ್ ಎಫ್ ಒಗಳನ್ನು ಕರೆಸಿ ಅಲ್ಲೇ ಒಂದು ಚರ್ಚೆ ಮಾಡಿ ಮೀಟಿಂಗ್ ಮಾಡಬೇಕಂತ ತೀರ್ಮಾನ ಮಾಡಿದ್ದೀವಿ. ಆಮೇಲೆ ನೈಂಟಿ ಫೋರ್ ಸಿ ಈಗಾಗಲೇ ಎಲ್ಲರಿಗೂ ಕೊಟ್ಟಿದ್ದಾರೆ. ಅವರೆಲ್ಲ ಈಗ ಹದಿನೈದು ದಿವಸ ಟೈಮ್ ಕೊಟ್ಟಿದ್ದಾರೆ. ಹದಿನೈದು ದಿವಸದಲ್ಲಿ ತಮ್ಮ ತಮ್ಮ ವ್ಯಾಪ್ತಿಯಲ್ಲಿ ಏನೇನು ಕೊಟ್ಟಿದ್ದೀವಿ ಪ್ರೋಗ್ರೆಸ್ಸನ್ನು ನಾವು ಮುಡಿಸ್ತೀವಿ ಅಂತ ಅವರು ಇಲ್ಲಿ ಗ್ಯಾರಂಟಿ ಕೊಟ್ಟಿದ್ದಾರೆ. ಹದಿನೈದು ದಿವಸದ ಮೇಲೆ ಕೊಡಲಿಲ್ಲ ಅಂದರೆ ಅವ್ರ ಮೇಲೆ ಆ್ಯಕ್ಷನ್ ಮಾಡಬೇಕು ಅಂತ ನೋಟಿಸ್ ಕೊಡಬೇಕಂತ ಈ ತಹಸೀಲ್ದಾರ್ರಿಗೆ ಹೇಳಿದ್ದೀನಿ. ಹಾಗಾಗಿ ಅವರೆಲ್ಲ ಒಪ್ಕೊಂಡಿದ್ದಾರೆ. ಮುಂದಿನ ಕ್ರಮ ಇದರಲ್ಲಿ ಈಗಾಗಲೇ ಸೀನಿಯರ್ ಆಗಿದ್ದಾಗಿ ಹೊಳೆಯಪ್ಪನವರು ಇದ್ದಾರೆ. ಅವ್ರಿಗೆ ಗೊತ್ತಿದೆ, ಹಿಂದೆ ಭಾಳ ವರ್ಷದಿಂದ ಬಗರ್ಹುಕುಂ ಕಮಿಟಿಯಲ್ಲಿದ್ದು ಭಾಳ ಜನರಿಗೆ ಹಕ್ಕುಪತ್ರ ಕೊಟ್ಟಂಥವ್ರು ಇದ್ದಾರೆ. ಅವರ ಮಾಹಿತಿ ತಗೊಳ್ತಾರೆ. ಆಮೇಲೆ ನಮ್ಮ ಬಿ ಆರ್ ಜಯಂತವರು ಹಿಂದೆ ಅಧ್ಯಕ್ಷರಾಗಿದ್ದರು. ಅವರ ಸಲಹೆಗಳನ್ನು ತೆಗೆದುಕೊಂಡು ಏನೇನು ಮಾಡಬೇಕನ್ನೋದನ್ನ ಪ್ರೋಗ್ರೆಸ್ ಮಾಡ್ತಾಯಿದ್ವಿ. ಖಂಡಿತ ರೈತರಿಗೆ ಬಡವರಿಗೆ ಕೊಡಲಿಕ್ಕೆ ನಮ್ಮ ಪ್ರಯತ್ನವನ್ನು ಮಾಡ್ತೀನಿ, ಮಾಡೇ ಮಾಡ್ತೀನಿ.
ಹೊಸ ಸಾಗುವಳಿ ಮಾಡ್ಬೋದು ಜನರು ಅಂತೇಳಿತ್ತು. ಅದಕ್ಕೋಸ್ಕರ ಒಂದು ಲ್ಯಾಂಡ್ ಬೀಟ್ ಪ್ರೋಗ್ರಾಮ್ ಹೆಸರಿನಲ್ಲಿ ಕಂದಾಯ ಸಚಿವರು ತಹಶೀಲ್ದಾರಿಗೆ ಆರ್ಡರ್ ಮಾಡಿದರು, ಸರ್ಕಾರಿ ಸ್ವತ್ತಿನಲ್ಲಿರೋದನ್ನು ಫಸ್ಟು ವಶಪಡಿಸ್ಕೊಳ್ಳಿ ಅಂತ. ಆ ಕ ಆ ಕ್ರಿಯೆ ಯಾವ ಮಟ್ಟಕ್ಕೆ ಬಂದಿದೆ ಅಂತ?
ಹೌದು, ಲ್ಯಾಂಡ್ ಬೀಟ್ನಲ್ಲಿ ಈಗಾಗಲೇ ನಮಗೆ ಸರ್ವೆಯನ್ನು ಮಾಡಿದ್ದಾರೆ, ಗಡಿ ಗುರುತಿಸ ಆಗಿದೆ. ಅದರಲ್ಲಿ ಒತ್ತುವರಿಗೆ ನಾವು ಯಾವುದೋ ಈಗ ಹೊಸ ಹೊಸ ಒತ್ತುವರಿಗೆ ನಾವು ಬಿಡ್ತಾನೂ ಇಲ್ಲ. ಅಂಥವು ಏನಾದರೂ ಅಪ್ಪಿತಪ್ಪಿ ಮಾಡಿದರೆ ಅವ್ರಿಗೆ ನೋಟಿಸ್ ಕೊಟ್ಟು ಅವರಿಂದ ಹೊರ ಹೊರಗೆ ಹಾಕುವಂಥ ಪ್ರಕ್ರಿಯೆ ಮಾಡ್ತಾಯಿದ್ದೀವಿ ಮತ್ತು ಕಾನೂನು ಕ್ರಮವನ್ನು ಸಹಿತ ಮಾಡ್ತೀವಿ.
ಸರಿ.
ಇನ್ನೊಂದು ಅಂತಂದರೆ ಈಗಾಗಲೇ ನಮ್ಮ ತಾಲೂಕಲ್ಲಿ ಇನ್ನೊಂದು ಒಂದು ಸಾವಿರ ಚಿಲ್ಲರೆ ಅಷ್ಟೇ ಮಾಡಲಿಕ್ಕೆ ಬಾಕಿ ಇದೆ. ಅದನ್ನು ನಾನು ಟೈಮ್ ಟಾರ್ಗೆಟ್ ಕೊಟ್ಟಿದ್ದೀನಿ, ಇನ್ನೊಂದು ವೀಕ್ನಲ್ಲೇ ಮುಗಿಸಿ ಅಂತೇಳಿ ಲ್ಯಾಂಡ್ ಬೀಟನ್ನು. ಹಾಗಾಗಿ ಅದರಲ್ಲಿ ಕಂಟ್ರೋಲ್ ಇದೆ ನನಗೆ.
Form fifty, fifty three, fifty ಸೆವೆನ್ನಲ್ಲಿ ಸಲ್ಲಿಕೆಯಾದ ಅರ್ಜಿಗಳ ಆನ್ಲೈನ್ ಅರ್ಜಿಗಳ ಸಂಖ್ಯೆ ಎಷ್ಟು?
Fifty fifty three fifty
ಇಪ್ಪತ್ತು ಇಪ್ಪತ್ತೊಂಬತ್ತು ಸಾವಿರದ ನಾನ್ನೂರು ಸಾಗರ ತಾಲೂಕಿನಲ್ಲಿ ಫಿಫ್ಟಿ ಸೆವೆನ್.
fifty seven ಆಗಿದೆ.
ಫಿಫ್ಟಿ ಸೆವೆನ್ ಇರೋದು ಇಪ್ಪತ್ತೇಳು ಸಾವಿರದಲ್ಲಿ
ಇಪ್ಪತ್ತೊಂಬತ್ತು ಸಾವಿರದ ನಾನ್ನೂರ ಅರವತ್ತೊಂದು.
ಇಪ್ಪತ್ತೊಂಬತ್ತು ಸಾವಿರದ ನಾನ್ನೂರು ಸೆವೆನ್.
ಸರ್, ಕಂದಾಯ ಸಚಿವರು ಒಂದು ಹೊಸ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನವೆಂಬರ್ ಇಪ್ಪತ್ತಾರರ ಒಳಗೆ ಎಲ್ಲ ಬಗರ್ಹುಕುಂ ಅರ್ಜಿಗಳನ್ನು ವಿಲೆ ಮಾಡಬೇಕು. ಅಂದರೆ ಕೊಡೋದಲ್ಲ, ಎಷ್ಟು ಅರ್ಜಿ ಇದೆ ಅದನ್ನು ವಿಲೆ ಮಾಡಬೇಕು. ಸಾಗರದಲ್ಲಿ ಅಂತ ಎಷ್ಟು ಅರ್ಜಿಗಳು ವಿಲೆ ಆಗಿದೆ ಒಂದು. ಹಾಗೆಯೇ ಸ್ಮಶಾನ ಭೂಮಿ, ಫೂಟ್ ಖರಾಬೋ ಮತ್ತು ಅರಣ್ಯ ಭೂಮಿ, ಇಂತಹ ಭೂಮಿಗಳಲ್ಲಿ ಸಾಗುವಳಿ ಮಾಡ್ತಿರೋರಿಗೆ ಯಾವುದೇ ಕಾರಣಕ್ಕೂ ಭೂಮಿಯನ್ನು ಕೊಡಬಾರ್ದು ಅಂತ ಹೇಳಿದ್ದಾರೆ. ಆದರೆ ಸಾಗರದಲ್ಲಿ ಆ ಪ್ರಕ್ರಿಯೆ ಹೇಗೆ ನಡೀತಿದೆ ಅಂತ ಸ್ವಲ್ಪ ಹೇಳಿ ಸರ್.
ಈಗ ಸ್ಮಶಾನ ಭೂಮಿಯನ್ನು ಈಗಾಗಲೇ ನಾವು ಅದನ್ನು ಬೈಫರ್ಕೇಟ್ ಮಾಡಿಬಿಟ್ಟು ಆ ಸ್ಮಶಾನ ಭೂಮಿಯನ್ನು ಒತ್ತುವರಿ ಅಂತ ಕಂಡು ಬಂದರೆ ಅದನ್ನು ತೆರವು ಮಾಡಿಸ್ಕೊಡ್ತೀವಿ ಒಂದನೇದು. ಎರಡನೇದು, ಅದನ್ನು ತ ನಾವು ತಾಲೂಕು ಪಂಚಾಯತಿ ಸುಪರ್ದಿಗೆ ಈಗಾಗಲೇ ಕೊಟ್ಟಿದ್ದೀವಿ. ಹಾಗಾಗಿ ಅದನ್ನು ರಕ್ಷಣೆ ಮಾಡಬೇಕಾಗಿದ್ದು ಮತ್ತು ಅದಕ್ಕೆ ಏನು ಟ್ರಂಚನ್ನು ತೆಗೆದು ಅಥವಾ ಅಭಿವೃದ್ಧಿ ಮಾಡಬೇಕಾಗಿದ್ದು ತಾಲೂಕು ಪಂಚಾಯತಿ ಕೆಲಸ, ಅವರ ಅವರ ಇದರಲ್ಲಿ ಇರುತ್ತೆ. ಇನ್ನು ಅದೇ ರೀತಿ ಹೊಸ ಒತ್ತುವರಿಗೆ ಎಲ್ಲೂ ನಾವು ಅವಕಾಶ ಮಾಡಿಕೊಡ್ತಾ ಇಲ್ಲ ಅಂತ ಕಂಡು ಬಂದವ್ರಿಗೆ ನಾವು ಕಾನೂನು ಕ್ರಮನ ತಗೊಂಡೇ ತಗೊಳ್ತೀವಿ, ಕ ನಿರ್ದಾಕ್ಷಿಣ್ಯ ತಗೊಳ್ತೀವಿ.
ಸಮಿತಿದು ಈಗಾಗಲೇ ಕಮಿಟಿ ಆಗಿದೆ. ನಮಗೆ ಜಾಗವನ್ನು ಈಗಾಗಲೇ ತಹಶೀಲ್ದಾರ್, ವಿ ಎ ಮತ್ತು ಆರ್ ಎಗಳಿಗೆಲ್ಲ ಹೇಳಿದ್ದೀವಿ. ಎಲ್ಲೆಲ್ಲಿ ನಮ್ಮ ಸರ್ಕಾರದ ಜಮೀನಿದೆ ಆ ಜಾಗದಲ್ಲೇ ಇಷ್ಟಿಷ್ಟು ಜಾಗ ನಮ್ಗೆ ಗುರುತಿಸಿಕೊಡ್ಬೇಕು. ಆ ಜಾಗದಲ್ಲಿ ನಾವು ಸುಮಾರು ಆಶ್ರಯ ಕಮಿಟಿಯ ಲೇಔಟ್ ಕಮಿಟಿ ಮೂಲಕ ಲೇಔಟ್ ಮಾಡಿ ಭಾಳಷ್ಟು ಬಡ ಜನರು ಹಿಂದೆ ಅರ್ಜಿ ಕೊಟ್ಟಿದ್ದಾರೆ. ನಾಲ್ಕು ಸಾವಿರ ಅರ್ಜಿ ಹಿಂದೆ ಕೊಟ್ಟಿದ್ದಾರೆ, ಹಿಂದಿನ ಸರ್ಕಾರದಲ್ಲಿ ಕೊಟ್ಟಿದ್ದಾರೆ, ಅವ್ರು ಮಾಡಲಿಲ್ಲ. ಹಾಗಾಗಿ ನಾವಾದರೂ ಪಾಪ ನಾಲ್ಕು ಸಾವಿರ ಕೊಡೋಕ್ಕಾಗಲ್ಲ, ಕನಿಷ್ಠ ಒಂದು ಎರಡು ವರ್ಷ ಮೂರು ಸಾವಿರ ಜನರಿಗಾರು ಕೊಡಲಿಕ್ಕೆ ಅವಕಾಶ ಮಾಡಬೇಕು ಅನ್ನೋದಿದೆ. ಅದಕ್ಕೆ ಈಗ ಪ್ಲಾನ್ ಮಾಡ್ತಾ ಇದ್ದೀನಿ. ಎಲ್ಲೆಲ್ಲಿ ಜಾಗ ಇದೆ ಎಲ್ಲ ತೊಗೊಳ್ತಾ ಇದ್ದೀವಿ. ಹೆಚ್ಚು ಕಮ್ಮಿ ನಮಗೊಂದು ಐವತ್ತು ಎಕರೆ ಬೇಕಾಗುತ್ತೆ, ಹತ್ತತ್ರ ಬೇಕಾಗುತ್ತೆ. ಟ್ರೈ ಮಾಡ್ತಾ ಇದ್ದೀವಿ ಎಲ್ಲ ಭಾಗದಲ್ಲೂ. ಯಾ ಯಾವ ಹೋಬಳಿಯಲ್ಲಿ ಎಷ್ಟೆಷ್ಟು ಬಾರ್ಡ್ರಲ್ಲಿ ಸಿಗುತ್ತೆ ಆ ಬಾರ್ಡ್ರಲ್ಲೆಲ್ಲ ತೊಗೊಳ್ತಾ ಇದ್ದೀವಿ.